ಅವಶ್ಯಕತೆ ಇಲ್ಲ, ಬರೀ ಅವಶ್ಯಕತೆ ಇಲ್ಲದಿರುವಂಥ ಕೆಲಸಗಳೇ ನಗರಸಭೆಯಲ್ಲಿ ನಡೀತಿದೆ. ಕಾರಣ ಕಮಿಷನ್. ಅರಸೀಕೆರೆ ನಗರಸಭೆಯಲ್ಲಿ ಕಮಿಷನ್ ಹಾವಳಿ ಹೆಚ್ಚಾಗಿದೆ. ಪಾಪ ಶಾಸಕರಿಗೆ ಗೊತ್ತಾಗಲ್ಲ, ಅವರೀಗ ಗೃಹ ಮಂಡಳಿ ಅಧ್ಯಕ್ಷರಾಗ್ಬಿಟ್ಟಿದ್ದಾರೆ. ಬೆಂಗಳೂರು ಅಲ್ಲಿರೋದು ಅರಸೀಕೆರೆಯಲ್ಲಿ ಇರೋದು ಅನ್ನೋ ಗೊಂದಲನೂ ಇದೆ. ಹಾಗಾಗಿ ಶಾಸಕರೇ, ನಾನು ಈ ಮೂಲಕ ನಿಮ್ಗೆ ಮನವಿ ಮಾಡ್ತೀನಿ, ಅರಸೀಕೆರೆ ನಗರಸಭೆಯಲ್ಲಿ ನೀವು ಒಂದು ದಿನ ಕುತ್ಕೊಂಡು ಒಂದು ಸ್ವಲ್ಪ ಎಲ್ಲ ಕ್ಲೀನಾಗಿ ನೋಡಿ. ಯಾಕೆ ಅಂದ್ರೆ ನಿಮ್ಮ ಶಿಷ್ಯನೇ ಕೂತಿದ್ದಾರೆ ಪಾಪ, ಒಂದು ಸ್ವಲ್ಪ ನೀವು ಕೂತ್ರೆ ಏನೇನು ನಡೀತಿದೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಏನು ಅಧ್ಯಕ್ಷರು ಮತ್ತು ಪೌರಾಯುಕ್ತರು ಹಾಗೆ ಅದ್ರ ಜೊತೆಗೆ ಕೆಲವು ಅಧಿಕಾರಿಗಳು ಶಾಮೀಲಾಗಿ ಏನು ಅಕ್ರಮಗಳನ್ನು ಮಾಡ್ತಿದ್ದಾರೆ ಅದನ್ನ ನಾನಿವತ್ತು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ 10 ಲೇಔಟ್ಗಳನ್ನು ನಾವು ಲೇಔಟ್ ಮಾಡಿರುವಂತಹ ಕಾಮಗಾರಿಗಳು ಸರಿ ಇಲ್ಲ ಅಂತೇಳಿ ಏನು ದೂರನ್ನು ಕೊಟ್ಟಿದ್ವಿ, ಅದನ್ನು ಮೀರಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ತಂದು ಅವುಗಳ ಖಾತೆ ರಿಲೀಸ್ ಮಾಡೋಕ್ಕೆ ಹೊರಟಂಥ ಸಂದರ್ಭದಲ್ಲಿ ನಾವು ಅದನ್ನು ಪ್ರಶ್ನಿಸಿ ಮಾನ್ಯ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದು ತಮಗೆಲ್ಲ ಗೊತ್ತೇ ಇದೆ. ಅದಾದ ನಂತರ ನಮ್ಮ ಕಮಿಷನರ್ ಅವರು ಮತ್ತು ಇಂಜಿನಿಯರ್ಗಳು ಸ್ಥಳ ಪರಿಶೀಲನೆ ಮಾಡಿ, ಹೌದು ಇದರಲ್ಲಿ ಕಾನೂನು ತೊಡಕಿದೆ, ಕೆಲವು ತಾವು ಬಂದಿದ್ರಿ, ಪತ್ರಕರ್ತ ಮಿತ್ರರು ಬಂದಿದ್ರು, ಅಲ್ಲಿ ನಾವು ನಮಗೆ ತೋರಿಸಿದ್ವಿ. 30 ಅಡಿ ರಸ್ತೆ ಮಾಡೋ ಕಡೆ 25 ಅಡಿ ಮಾಡಿದ್ರು, ಚರಂಡಿಗಳು ಅವೈಜ್ಞಾನಿಕವಾಗಿ ಕೂಡಿದ್ದು, ಪಾರ್ಕ್ ಮತ್ತು CA ಜಾಗಗಳಿಗೆ ಪೆನ್ಷನ್ ಆಗ್ತಾ ಇರುವಂಥದ್ದು, ಈ ಥರ ಕೆಲವು ನ್ಯೂನತೆಗಳನ್ನು ತಾವೆಲ್ಲ ತಮ್ಮ ಗಮನಕ್ಕೆ ತಂದಿದ್ವಿ. ಇದಾದ ಮೇಲೆ ಏನು ಮಾಡಿದ್ದಾರೆ, ಎಲ್ಲ ಲೇಔಟ್ದಾರರಿಗೂ ಕಮಿಷನರ್ ಅವರು ಮತ್ತು ಇಂಜಿನಿಯರ್ ಅವರು ಸೇರಿ ನಿಮ್ಮ ವಾರ್ಡಲ್ಲಿ, ನಿಮ್ಮ ಲೇಔಟಲ್ಲಿ ಏನೇನು ಕೆಲಸ ಆಗಬೇಕು ಅನ್ನೋದನ್ನ ಇದನ್ನು ಕೊಟ್ಟಿದ್ದಾರೆ. ಏನಾಗಿಲ್ಲ, ಯಾಕೆ ಅರ್ಧಕ್ಕೆ ನಿಲ್ಸಿದ, ಚರಂಡಿ ನಿರ್ಮಾಣ ಆಗಿರ್ಬೋದಾಗಿತ್ತು, ಇಂಟರ್ಲಾಕ್ ಅಳವಡಿಸಿಲ್ಲ, ಈ ಥರ ಕರ್ಬ್ ಸ್ಟೋನ್ ಅಳವಡಿಸಿಲ್ಲ, ಈ ಥರ ಏನೇನು ಮಾಡಬೇಕು, ಚರಂಡಿ ಎಷ್ಟು ಮೀಟರ್ ಬೇಕಿತ್ತು, ಎಷ್ಟು ಮೀಟರ್ ಇದೆ, ಇದನ್ನು ಸರಿಪಡಿಸಿ ಅಂತ ನ್ಯೂನ್ಯತೆಗಳನ್ನು ಸರಿಪಡಿಸಿ ಅನ್ನೋದಕ್ಕೆ ಲೇಔಟ್ ಮಾಲೀಕರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅಲ್ಲಿಗೆ ನಾವು ನಡೆಸಿದಂಥ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೀನಿ. ಯಾಕೆ ಅಂದರೆ ಇವತ್ತು ಒಬ್ಬ ಕನಸನ್ನ ಕಟ್ಕೊಂಡು ನಾನೊಂದು ಮನೆ ಕಟ್ಕೋಬೇಕು ಅನ್ನೋ ಒಂದು ಕನಸಿನೊಂದಿಗೆ ತಗೊಂಡಂಥ ನಿವೇಶನಗಳಲ್ಲಿ ಇವತ್ತು ಅರಸೀಕೆರೆಯಲ್ಲಿ ಹೇಳ್ಬಾರ್ದು ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರೆಂಟ್ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಹಾವುಗಳೆಲ್ಲ ಮನೆಯೊಳಗೆ ಹೋಗುವಂಥ ಪರಿಸ್ಥಿತಿ ಇದೆ. ಅಂಥ ಪರಿಸ್ಥಿತಿನಲ್ಲಿ ನಾವು ನಡೆಸಿದಂಥ ಪ್ರಥಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಆಮೇಲೆ ಈಗೇನು ಈ ನ್ಯೂನ್ಯತೆಗಳನ್ನು ಸರಿಪಡಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನೇನು ಮಾಡ್ತಾ ಇದ್ದಾರೆ ಈಗ ಅಂದರೆ, ಇದನ್ನ ನ್ಯೂನ್ಯತೆಗಳನ್ನು ಸರಿಪಡಿಸಿದೀವಿ ಅಂತೇಳಿ ಓನರ್ ಏನು ಲೇಔಟ್ ಮಾಲೀಕರ ಹತ್ರ ಒಂದು ಲೆಟ್ರ್ ತಗೊಳ್ಳೋದು, ಮತ್ತೆ ಈಗ ಬರೋ ಮೀಟಿಂಗಲ್ಲಿ ಇಟ್ಬಿಟ್ಟು ಎಲ್ಲ ಸರಿಪಡಿಸಿದೀವಿ ಅನ್ನೋದನ್ನು ಮಾಡಿಬಿಟ್ಟು ಖಾತೆ ರಿಲೀಸ್ ಮಾಡೋದಕ್ಕೂ ಹೊರಟಿದ್ದಾರಂತೆ. ಇದಕ್ಕೆ ನಾನು ಅಧಿಕಾರಿಗಳಿಗೆ, ಕಮಿಷನರ್ಗಳಿಗೆ ಮತ್ತು ಇಂಜಿನಿಯರ್ AEE ಇಂಜಿನಿಯರ್ಗಳಿಗೆ ನಾನು ಈ ಮೂಲಕ ಎಚ್ಚರಿಕೆನಾದರೂ ಅಂದ್ಕೊಳ್ಳಿ, ಮನವಿನಾರು ಅಂದ್ಕೊಳ್ಳಿ, ಪರಿಪೂರ್ಣವಾಗ್ದಲೇ ನೀವೇನಾದರೂ ಖಾತೆಯನ್ನು ರಿಲೀಸ್ ಮಾಡಿದ್ರೆ ಈಗಾಗಲೇ ಮಾನ್ಯ ಲೋಕಾಯುಕ್ತದಲ್ಲಿದೆ, ನೀವೆಲ್ಲ ಸಸ್ಪೆಂಡ್ ಆಗಿ ಮನೆಗೆ ಹೋಗೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನೊಂದು ಏನು, ನಮ್ಮ ಸನ್ಮಾನ್ಯ ನಗರಸಭಾ ಅಧ್ಯಕ್ಷರು ಅವರ ಮತ್ತು ಅವ್ರ ಕುಟುಂಬದ ಹೆಸರಲ್ಲಿ ಬೈರ್ನಾಕ್ನಹಳ್ಳಿಯಲ್ಲಿ 14 ಎಕರೆ ಜಮೀನಿದೆ. ಜಮೀನು ತಗೊಂಡು ಆ ಜಮೀನಿಗೆ ಅನುಕೂಲ ಆಗಲಿ ಅಂತೇಳಿ ಬೀದಿ ದೀಪಗಳನ್ನು ಅಳವಡಿಸೋದಕ್ಕೆ ಹೊರಟಿದ್ದಾರೆ.
ಯಾರ ಹೆಸರಲ್ಲಿ ಇರ್ತದು?
ಅದು ಅವ್ರ ಫ್ಯಾಮಿಲಿ ಹೆಸರಲ್ಲಿದೆ, ಅವ್ರ ಫುಲ್ಲು ಅವ್ರ ಫ್ಯಾಮಿಲಿ ಹೆಸರಲ್ಲಿದೆ.
ಕಲ್ಲೂರ ಸುಬ್ರಹ್ಮಣ್ಯ. ದೊಡ್ಡದೊಂದು ಬ್ರಿಡ್ಜ್ ಮಾಡಿದ್ದಾರೆ ಬೈರ್ನಹಳ್ಳಿಲಿ.
ಇದನ್ನೇನು ಮಾಡಿದ್ದಾರೆ ಇವರು, ಅಧ್ಯಕ್ಷರ ಕೂತು ಒಂದು ತಿಂಗಳಿಗೆ ಮೀಟಿಂಗ್ ಕರೀತಾರೆ. ಅದರಲ್ಲಿ ವಿಷಯ ನಂಬರ್ 55 ಇಟ್ಟು ನಗರಸಭಾ ವ್ಯಾಪ್ತಿಯ ಗರುಡಂಗಿರಿ ರಸ್ತೆಯಲ್ಲಿ ಬಾಟಲ್ ನಾಗರಾಜ್ ಅವರ ಮನೆಯಿಂದ STP plant ವರೆಗೆ ಬೀದಿ ದೀಪಗಳನ್ನು ನಿಯಂತ್ರಣ ತಂತಿಯನ್ನು ಮತ್ತು LED ದೀಪಗಳನ್ನು ಅಳವಡಿಸುವ ವಿಚಾರ ಅಂತೇಳಿ ಇದು ಮಾಡ್ತಾರೆ. ಆವಾಗ ನಾವು ಇದಕ್ಕೆ 7 ಜನ ವಿರೋಧ ಬರ್ಸಿದ್ವಿ. ನಮ್ಮ ಜೊತೆ ಇದ್ದಂಥವ್ರು 7 ಜನ ಇದಕ್ಕೆ ವಿರೋಧ ಬರ್ಸಿದೀವಿ. ಅದನ್ನು ವಿರೋಧನೂ ಬರ್ಕೊಳ್ದಲೆ ಚರ್ಚಿಸಲಾಯಿತು. 2024-25 ನಗರಸಭಾ ನಿಧಿಯಲ್ಲಿ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಬೀದಿ ದೀಪಗಳ ನಿಯಂತ್ರಣ ಮತ್ತು ತಂತಿ ಅಳವಡಿಸಿ LED ದೀಪಗಳನ್ನು ಅಳವಡಿಸಬೇಕೆಂದು ಸರ್ವಾನುಮತದಿಂದ ತೀರ್ಮಾನ ಆಯಿತು ಅಂತ ಅವರ ರೆಸೊಲ್ಯೂಷನ್ ಬರ್ಕೊಂಡಿದ್ದಾರೆ. ನಾನು ಅಧ್ಯಕ್ಷ ಕೂತಾಗ ಏನು ರೆಸೊಲ್ಯೂಷನ್ ಇವತ್ತೇ ಬೇಕು ನನಗೆ, ಈ ಕ್ಷಣನೇ ಬೇಕು ಅಂತ ಬರ್ಸ್ಕೊಂಡು ತಗೊಂಡೋಗಿದ್ದಾರೆ.
20 ಲಕ್ಷ
ಇವರು ಒಂದು ತಿಂಗಳಾದ್ಮೇಲೆ ಅವ್ರಿಗೆ ಬೇಕಾದಂಗೆ ರೆಸೊಲ್ಯೂಷನ್ ಬರ್ಕೊಂಡಿದ್ದಾರೆ. ನಾನು
ಬರೀ ಲೈಟ್ ಹಾಕ್ಬೇಕು ಅಂತಿರೋದು.
ಅದೇ ಹೇಳ್ತೀನಿ, ಅದನ್ನ ಹೇಳ್ತೀನಿ. ಈಗ ಇದೇನಾಗಿದೆ, ಇದಕ್ಕೆ ಬರೀ 5 ಲಕ್ಷ ರೂಪಾಯಿ ಅಂತೇಳಿ ಅವಾಗ ಎಸ್ಟಿಮೇಟ್ ಮಾಡ್ಕೊಂಡಿದ್ದಾರೆ, 5-6 ಮಾಡ್ಕೊಂಡಿದ್ದಾರೆ.
ಅಲ್ಲ, ಅದು ನಗರಸಭೆ ವ್ಯಾಪ್ತಿಗೆ ಬರುತ್ತಾ?
ಬರಲ್ಲ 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 ಬರಲ್ಲ.
ಅಲ್ಲಿಂದ ಅಲ್ಲಿವರೆಗೂ ಬರುತ್ತಾ? ಅಲ್ಲಿ ನಿಮ್ಮದು ಲಿಮಿಟೇಷನ್.
ಆದರೂ ಈಗ ಅದನ್ನ ಎಸ್ಟಿಮೇಟ್ ಮಾಡಿಸಿದ್ದಾರೆ, 25 ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡಿಸಿದ್ದಾರೆ. ಯಾರ ಅಪ್ಪನ ಮನೆ ದುಡ್ಡಿದು? ನಗರಸಭಾ ನಿಧಿ, ಜನರ ತೆರಿಗೆ ಕಟ್ಟಿರೋ ದುಡ್ಡಲ್ಲೇ ಮೋಜು ಮಸ್ತಿ ಮಾಡಕ್ ಹೊರಟಿದಾರಲ್ಲ ಇವರು. ಇವ್ರಿಗೆ ಯಾರು ಹೇಳೋರ್ ಕೇಳೋರಿಲ್ವಾ?
ನಾನು ಈ ಮೂಲಕ ಮತ್ತೆ ಕಮಿಷನರ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಇನ್ನೂ ಎಷ್ಟೋ ಹೊಸ ಹೊಸ ಲೇಔಟ್ಗಳಲ್ಲಿ ಬೀದಿ ದೀಪಗಳೇ ಇಲ್ಲ, ರಾತ್ರಿ ಹೊತ್ತು ಕತ್ಲಲ್ಲಿ ಜನ ವಾಸ ಮಾಡ್ತಿದ್ದಾರೆ. ಅಂತ ಕಡೆ ಬೀದಿ ದೀಪ ಅಳವಡಿಸಿ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿಯ ಮೆಚ್ಚಕ್ಕೋಸ್ಕರ, ಅವ್ರ ಮನೆ ಉದ್ಧಾರ ಮಾಡೋದಕ್ಕೋಸ್ಕರ ಇವತ್ತು ನೀವು ಇದು ಮಾಡಕ್ ಹೊರಟಿದ್ದೀರಲ್ಲ, ಇದು ಸರಿನಾ ಅಂತೇಳಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನೇನಾರು ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಮಾಡಿಸಿದ್ರೆ ಅದೇ ಜಾಗದಲ್ಲಿ ನಮ್ಮ ನಾಯಕರಾದಂಥ NR Santosh ಅವ್ರ ಜೊತೆ ಅದೇ ಜಾಗದಲ್ಲಿ ಧರಣಿನೂ ಕೂರಿಸ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಅದೇ ಯಾರ್ದೋ ಅವ್ರ ಲೇಔಟ್ ಅವ್ರು ಉದ್ಧಾರ ಮಾಡ್ಕೊಳಕ್ ಮಾಡಕ್ ಹೊರಟಿರುವಂಥ ಕೆಲಸ.
ಯಾರು ಸದಸ್ಯರುಗಳ ಗಮನಕ್ಕೂ ತಂದಿಲ್ಲ ಅಂತ
ಆಮೇಲೆ
ಅಲ್ಲ, ನೀವು ಹೇಳ್ದಂಗೆ ಮಲ್ಲೇಶ್ವರ ನಗರ ಎಷ್ಟು ವರ್ಷ ಆಯ್ತಾಗಿ?
ಸರ್, ಹೌದು,
ಮೊನ್ನೆ ಈ ಬೆಟ್ಟದಿಂದ ಬರ್ತಾ ಇದ್ದೀವಿ, ಅಲ್ಲಿ ಏನೂ ಇಲ್ಲ, ರಸ್ತೆ
ಲೈಟೇ ಇಲ್ಲ.
ಎಲ್ಲ ಕತ್ಲೆ.
ಇಲ್ಲ, ಏನೂ ಇಲ್ಲ.
ಅಲ್ಲ, ವಾರ್ಡಲ್ಲಿ ಇರೋರಿಗೆ ಅಲ್ಲಿ ಕತ್ಲೆ ಆಗಿದೆ.
ನಾನು ಹಿಂಗೆ ಹಿಂಗೆ ಹಿಂಗುಂಟ ಅಂತ ನೆನ್ನೆನೆ ನೋಡಿದ್ದು.
ಒಂದು DP ಕೊಡಿ ಅಂದ್ರೆ DP ಕೊಡಕ್ ಆಗ್ತಿಲ್ಲ. ನೋಡಿ ಇಲ್ಲಿ ಬಡವರು ಫಲಾನುಭವಿಗಳು ಯಾವ ರೀತಿ ತೊಂದರೆಯಲ್ಲಿ ಇದಾರಂತ.
ಪ್ರಿಯದರ್ಶಿನಿ ರೋಡ್ ಒಂದು ಬಿಟ್ಟರೆ ಇನ್ಯಾವುದಕ್ಕೂ ಲಿಂಕ್ ಇಲ್ಲ ಅಲ್ಲಿ.
ಇದೇ
ಸುತ್ಕೊಂಡು ಅಲ್ಲಿಂದನೇ ಬರಬೇಕು.
25 ಲಕ್ಷ ರೂಪಾಯಿಗೆ ಲೈಟ್ ತರಿಸಿದ್ರೆ ಇಡೀ ಅರಸೀಕೆರೆನೇ ಬೆಳಕು ಕೊಡ್ಬೋದು.
ಹಾ,
ಈ ಕೆಲಸ ಮಾಡಿ, ಅದ್ ಬಿಟ್ಟು ಈ ತರ ನಿಮ್ಮ
ತಿರುಪತಿ ರಸ್ತೆಯಲ್ಲಿ ಹೋಗಿರೋ ಇವೇ ತುಂಬ ಮನೆಗಳು ಲೈಟ್ ಇಲ್ಲ.
ಫಲಾನುಭವಿ ವಾಸ ಇರೋ ಕಡೆ ಕೊಡಿ.
ತಿರುಪತಿ ರಸ್ತೆಯಲ್ಲಿ ಸರಿಯಾಗಿ ಲೈಟ್ ಉರಿಯಲ್ಲ,
ಇಲ್ಲ, ಕಮಿಷನರ್ಗೆ ಇದೆಲ್ಲ ಅರ್ಥ ಆಗಿಲ್ವ ಸರ್?
ಬಾಟ್ಲು ನಾಗರಾಜ್ ಅವ್ರ ಮನೆಯಿಂದ ಅಲ್ಲಿವರೆಗೂ ಒಂದು ಮನೆ ಇಲ್ಲ, ವಾಸ ಮಾಡೋದು
ಕಮಿಷನರ್
ಒಂದು ಮನೆ ಇಲ್ಲ.
ಬಾಟ್ಲಿ ಅಲ್ಲ, ಬಾಟ್ಲಿ ನಾಗರಾಜ್ ಮನೆಯಿಂದ ಆ ಇದೆಯಲ್ಲ ಪ್ಲಾಂಟಿಗೆ ಒಳಗಡೆ ಬೇಕಂದ್ರೆ ಒಂದು 2-3 ಲಕ್ಷ ರೂಪಾಯಿ ಮಾಡ್ಕೋಬೋದು ಅವರು.
ಜನ ಇಲ್ಲ. ಪ್ಲಾಂಟ್ವರೆಗೂ.
ಅಲ್ಲಿ ದಾಸಂದು ಒಂದೇ ಮನೆ ಇರೋದಿಲ್ಲ, ಯಾರ್ದು ಇಲ್ಲ.
ಯಾರು ಇಲ್ಲಪ್ಪ.
ಅದು ನಗರಸಭೆ ಬರಲ್ಲ, ಬರಲ್ಲ ನಗರಸಭೆಗೆ.
25 ಲಕ್ಷ ಅಂದ್ರೆ ಬರೀ 6 ಲಕ್ಷ ರೂಪಾಯಿ ಆದ್ರೆ ಇದು ಮಾಡ್ಕೊಟ್ಟಿಲ್ಲ
ಅಲ್ಲಿ ತಿರುಪತಿ ರಸ್ತೆ ಲೈಟ್ ಉರಿಯೋದೇ ಇಲ್ಲ, ಎಲ್ಲ ಲೈಟೇ ಇಲ್ಲ, ಕಂಬ ಇಲ್ಲ.
ನೋಡಿ. ಇಲ್ಲಿ ಕರೆಂಟೇ ಕೊಡ್ತಿಲ್ಲ ಅಲ್ಲಿ ಫಲಾನುಭವಿಗೆ. ಇವರ ಲೇಔಟ್ ಇವರ ದಂಧೆ ಮಾಡ್ಕೊಳಕ್ಕೋಸ್ಕರ
ಟಿಪಿನೂ ಕೊಡಲ್ವಾ?
ಇಲ್ಲಿ ಕೊಟ್ಟಿಲ್ಲ ನೋಡಿ. ಇಲ್ಲಿ ಇದು ಶಾಂಕ್ಷನ್ ಮಾಡ್ಕೊಟ್ಟಿದ್ದಾರೆ, ಮೀಟಿಂಗ್ ಅಲ್ಲಿ ಮಾಡಿಲ್ಲ. ಇವರೇ ಶಾಸಕರೇ ಕೊಡ್ಸಿರೋ ಲೆಟ್ರು. ಈಗ ಇವರು ಸುನೀಲ್ ಇಂಜಿನಿಯರ್ ಅವರೆಲ್ಲ ಮಾಡಿದ್ದಾರೆ.
ನಗರಸಭೆ ದುರಾಡಳಿತ ಖಂಡಿಸಿ ಹೋರಾಟ ಸರ್.
ನಾನು ಮಾತಾಡ್ಬೇಕು, ನೀವು ಆಮೇಲೆ ಮಾತಾಡಿ.
ಸರ್, ನಗರಸಭೆ ದುರಾಡಳಿತ ಖಂಡಿಸಿ ಪ್ರತಿಭಟನೆ, ಹೋರಾಟ.
100% ಮಾಡ್ತೀವಿ. ಆಮೇಲೆ ನಿನ್ನೆ ಏನು ಶಾಸಕರು ಇದರಲ್ಲಿ ಕೆಂಗಲ್ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಈ ಸ್ವತ್ತು ಆಂದೋಲನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದು ಭಾರಿ ಖುಷಿ ಪಡುವಂಥ ವಿಚಾರ. ಆದರೆ ಮಾತಾಡ್ತಾ ಇರ್ಬೇಕಾದ್ರೆ ಹಿಂದೆ ನಗರಸಭೆಯಲ್ಲಿ ಏನೋ ಇದ ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿದೆ ಅನ್ನಂಗೆ ಮಾತಾಡಿದ್ದಾರೆ. ಪಾಪ ಶಾಸಕರಿಗೆ ಪಾಪ ಮನಸ್ಥಿತಿ ಸರಿ ಇಲ್ಲ ಅಂತ ಕಾಣುತ್ತೆ. ಅವಾಗೆಲ್ಲ ಈಗಲೂ ಆಗಿದೆ, 2 ತಿಂಗಳು 3 ತಿಂಗಳು ಆಗಿದೆ ಖಾತೆ. ಈ ಪಕ್ಕದಲ್ಲಿ ಕೂತಿರೋ ಕೌನ್ಸಿಲರ್ ಪಾಪ ಕೇಳಿ, 3 ತಿಂಗಳಾಗಿದೆ ಖಾತೆ, 4 ತಿಂಗಳಾಗಿದೆ ಖಾತೆ ಕೊಟ್ಟು, ಇವತ್ತವರೆಗೂ ಖಾತೆ ಬದಲಾವಣೆ ಮಾಡಿಲ್ಲ. ಅದಕ್ಕೆ ಉತ್ತರ ಕೊಡಿ ಶಾಸಕರೇ. ಹಿಂದೆ ಆಗಿದ್ದಲ್ಲ, ಹಿಂದೆ ಮಾಡೋದ ನಾನು ಏನ್ ಮಾಡ್ಬೇಕಾದ್ರೆ ನಾನು ಮಾಡಿದೀನಿ. ಯಾವ ಸಾರ್ವಜನಿಕರಿಗೂ ವಾಪಸ್ ಕಳಿಸಿಲ್ಲ ನಾನು ಕೆಲಸ, ಆ ರೀತಿ ನಾನು ಮಾಡ್ಕೊಟ್ಟಿದ್ದೀನಿ. ಈಗ ನಿಮ್ಮ ಬಲಗೈ ಬಂಟ ಕೂತಿದಾರಲ್ವಾ, ಅವ್ರ ಕೈಲಿ ನೀವು ಕೆಲಸ ಮಾಡಿಸಿ ಅಂತ ಶಾಸಕರಿಗೆ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇದೇ 25 ಲಕ್ಷ ಈಗೇನ್ ಹಾಕಿದಾರಲ್ಲ ಸರ್, ಇದೇ 25 ಲಕ್ಷನ ನೀವು ಮಸೀದಿ ರೋಡಲ್ಲಿ ಹೋಗಿ ಬನ್ನಿ. ನಾನು ಮೊನ್ನೆ ಮಸೀದಿ ರೋಡಲ್ಲಿ ಬರ್ತಾ ಇದ್ದೆ. ನಮಗೂ ಎಲ್ಲ ಧರ್ಮಗಳ ಮೇಲೆ ಅಭಿಮಾನ ಇದೆ. ಇವತ್ತು ಮಸೀದಿ ಮುಂದೆ ಹೋದ್ರೂ ನಾವು ಕೈ ಮುಗಿತೀವಿ. ಅದೇ ಮಸೀದಿ ಮುಂದೆ ಚರಂಡಿ ಉಕ್ಕರಿತಿದೆ. ಮಾನ್ಯ ಅಧ್ಯಕ್ಷರು ವಾರ್ಡು ಚರಂಡಿ ಉಕ್ಕರಿತಾ ಇದೆ. ಯಾಕಿದು ಅಧ್ಯಕ್ಷರ ಕಣ್ಣಿಗೆ ಕಾಣ್ತಾ ಇಲ್ವಾ? ಅದೇ 25 ಲಕ್ಷ ನಿಮ್ಮ ಲೇಔಟ್ಗೆ ಹಾಕಳಕ್ ಕೊಟ್ಟಿದ್ದೀರಲ್ಲ ಸ್ವಾಮಿ, ಅದನ್ನ ಈಗ ರಂಜಾನ್ ಬರ್ತಾ ಇದೆ, ಉಪವಾಸ ಇರ್ತಾರೆ ಭಕ್ತರು.
ಅಲ್ಲ, ಚರಂಡಿ ಅಂದರೆ ಒಳ ಚರಂಡಿನ ಇದಾ ಕರೀತಾರೆ?
ಮೇನ್ ಚರಂಡಿ
ಮೇನ್ ಚರಂಡಿ.
ಓ, ಓಪನ್ ಇರೋ ಚರಂಡಿ.
ಉಕ್ಕರಿತಿದೆ. ಅಲ್ಲಿ ಶಾದಿ ಮಹಲ್ ಇದೆ, ಸುಮಾರು ಜನ ಮದ್ವೆ ಮಾಡ್ತಾರೆ. ಅದು ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ?
ಓಪನ್ ಚರಂಡಿ ಹೊರಗಡೆ.
ಆ ಚರಂಡಿ ಮಾಡ್ಸೋದಕ್ಕೆ ನಿಮ್ಮ ವಾರ್ಡು, ಸ್ವಂತ ವಾರ್ಡು ಚರಂಡಿ ಮಾಡಿಸಿ ಫಸ್ಟು. ಜನ ಮೂಗ್ ಮುಚ್ಕೊಂಡು ಓಡಾಡ್ತಿದಾರೆ ಅಲ್ಲಿ. ಆ ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ನಿಮ್ಮ ವೈಯಕ್ತಿಕ ಇದನ್ನ ಮಾಡ್ಕೊಳ್ಳೋದಿಕ್ಕೆ, ನಿಮ್ಮ ವೈಯಕ್ತಿಕ ಲೇಔಟ್ ಅಲ್ಲಿ ನಿರ್ಮಾಣ ಮಾಡ್ಕೊಳ್ಳೋದಿಕ್ಕೆ, ನಿಮ್ಮ ಲೇಔಟ್ ಜಾಗಕ್ಕೆ ಬೆಲೆ ಬರಲಿ ಅಂತೇಳಿ ಈ ರೀತಿ ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ಇನ್ನೊಮ್ಮೆ ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಫಸ್ಟು ಆ ಚರಂಡಿ ಮಾಡಿಸಿ 25 ಲಕ್ಷ ರೂಪಾಯಿ ಅದಕ್ಕೆ ಹಾಕಿ ನಮ್ಮೆಲ್ಲ ಸರ್ವಾನುಮತದಿಂದ ನಾವು ಅಂಗೀಕರಿಸ್ತೀವಿ. ಯಾಕೆ ಅಂದ್ರೆ ಮಸೀದಿ ಇದೆ, ಮತ್ತೆ ಶಾದಿ ಮಹಲ್ಗಳಿದೆ 2. ಅಲ್ಲಿ ಮದುವೆ ಮಾಡ್ಬೇಕಂದ್ರೆ ಮೂಗು ಮುಚ್ಕೊಂಡು ಓಡಾಡೋಂಥ ಪರಿಸ್ಥಿತಿ ಇದೆ. ನೀವು ಈಗ ಬೇಸಿಗೆ ಬೇರೆ ಬರ್ತಾ ಇದೆ, ದಯವಿಟ್ಟು ನೀವು ಆ ಕೆಲಸ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಇದೇ DC ಅವರೇನ ಬಂದು ಹೇಳೋಗ್ಬಿಟ್ರು ಅಂತೇಳಿ ಏಕಾಏಕಿ ನನ್ನ ವಾರ್ಡಲ್ಲಿ ಶಿವಾಲಯದ ರಸ್ತೆಯಲ್ಲಿ ಪಾಪ ಅಂಗಡಿ ಮುಂದಕ್ಕೆ ಒಂದು ಸ್ವಲ್ಪ ಶೆಟ್ಟರ್ ಹಾಕ್ಸ್ಕೊಂಡ್ರು. ಅದನ್ನೆಲ್ಲ ಈಗ ಒಂದು ತಿಂಗಳಿಂದ ಓಪನ್ ಮಾಡಿಸಿದ್ರು, ತಾವುಗಳೆಲ್ಲ ಬಂದಿದ್ರಿ. ಇದೇ ಕಡಲೆ ಬೀದಿನೇ ಅವ್ರ ವಾರ್ಡಲ್ಲೇ ಆನಂದ್ ಶೋರೂಮ್ ಪಕ್ಕದ, ಹಳೆ ಆನಂದ್ ಶೋರೂಮ್ ಅವ್ರ ಮನೆ ಪಕ್ಕದಲ್ಲಿ ಕಡಲೆ ಬೀದಿನೇ ಬಂದ್ ಮಾಡ್ಕೊಂಡಿದ್ದಾರೆ. ಇದು ಯಾಕೆ ನಗರಸಭೆ ಅಧಿಕಾರಿಗಳಿಗಾಗ್ಲಿ ಅಧ್ಯಕ್ಷರಿಗಾಗ್ಲಿ ಯಾಕೆ ಇದು ಕಣ್ಣಿಗೆ ಕಾಣ್ತಾ ಇಲ್ಲ? ಯಾಕೆ ಕಾಣ್ತಾ ಇಲ್ಲ? ಒಬ್ರು ಶೆಟ್ರು ರೋಡೇ ಬಂದ್ ಮಾಡಿದ್ದಾರೆ, ಕಡಲೆ ಬೀದಿಲಿ ಓಡಾಡಕ್ ಆಗ್ತಾ ಇಲ್ಲ. ಇದನ್ನ ಫಸ್ಟ್ ತೆರವು ಮಾಡಿಸಿ. ಹಾಗೆ ಇಲ್ಲಿ ನಮ್ಮ ಈ ಒಂದು ಗಲ್ಲಿ ಬರುತ್ತಲ್ಲ, ಇಲ್ಲಿ ಆರಾಮಾಗಿ ಒಂದು ಕಾಂಕ್ರೀಟ್ ರೋಡ್ ಮಾಡ್ಬೋದಾಗಿತ್ತು, ಇಂಟರ್ಲಾಕ್ ಮಾಡಿದ್ದಾರೆ, ಅವಶ್ಯಕತೆ ಇಲ್ಲ. ಬರೀ ಅವಶ್ಯಕತೆ ಇಲ್ದಿರುವಂತ ಕೆಲಸಗಳೇ ನಗರಸಭೆಯಲ್ಲಿ ನಡೀತಿದೆ. ಕಾರಣ ಕಮಿಷನ್ ಅರಸೀಕೆರೆ ನಗರಸಭೆಯಲ್ಲಿ ಕಮಿಷನ್ ಹಾವಳಿ ಹೆಚ್ಚಾಗಿದೆ. ಪಾಪ ಶಾಸಕರಿಗೆ ಗೊತ್ತಾಗಲ್ಲ, ಅವರಿಗೆ ಗೃಹ ಮಂಡಳಿ ಅಧ್ಯಕ್ಷರಾಗ್ಬಿಟ್ಟಿದ್ದಾರೆ. ಬೆಂಗಳೂರು ಅಲ್ಲಿರೋದು ಅರಸೀಕೆರೆಯಲ್ಲಿ ಇರೋದು ಅನ್ನೋ ಗೊಂದಲನೂ ಇದೆ. ಹಾಗಾಗಿ ಶಾಸಕರೇ, ನಾನು ಈ ಮೂಲಕ ನಿಮ್ಗೆ ಮನವಿ ಮಾಡ್ತೀನಿ, ಅರಸೀಕೆರೆ ನಗರಸಭೆಯಲ್ಲಿ ನೀವು ಒಂದು ದಿನ ಕುತ್ಕೊಂಡು ಒಂದು ಸ್ವಲ್ಪ ಎಲ್ಲ ಕ್ಲೀನಾಗಿ ನೋಡಿ. ಯಾಕೆ ಅಂದ್ರೆ ನಿಮ್ಮ ಶಿಷ್ಯನೇ ಕೂತಿದ್ದಾರೆ ಪಾಪ, ಒಂದು ಸ್ವಲ್ಪ ನೀವು ಕೂತ್ರೆ ಏನೇನು ನಡೀತಿದೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಹೇಮಾವತಿ ನೀರು ತಂದೆ ಅಂತ ಮತ್ತೆ ನೆನ್ನೆನೂ ಹೇಳಿದ್ದಾರೆ. ಇವತ್ತು ಹೇಮಾವತಿ ನೀರು ನಮ್ಮನೆಗೆ ನೀರು ಬಿಟ್ಟು 6 ದಿನ ಆಗಿದೆ. ನಾನೇ ಟ್ಯಾಂಕರಲ್ಲಿ ಹೊಡೆಸ್ಕೊಂಡಿದ್ದೀನಿ. ಒಬ್ಬ ನಗರಸಭೆ ಮಾಜಿ ಅಧ್ಯಕ್ಷನ ಮನೆಗೆ ನಾನೇ ಟ್ಯಾಂಕರಲ್ಲಿ ನೀರು ಹೊಡೆಸ್ಕೊಂಡಿದ್ದೀನಿ ಅಂದ್ರೆ ಅರಸೀಕೆರೆ ಜನತೆಗೆ ಇನ್ ಯಾವ ಮಟ್ಟದಲ್ಲಿ ನೀರು ಹೋಗ್ತಾ ಇದೆ ಅನ್ನೋದನ್ನ ಶಾಸಕರು ಸ್ವಲ್ಪ ಯೋಚನೆ ಮಾಡಬೇಕು ಅಂತ ಈ ಮೂಲಕ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಅದೇ 24x7 ಅಂತ.
ಅಲ್ಲ, ನಿಜವಾದ ಸಮಸ್ಯೆ ಏನದು ನೀರಿಂದು?
ಅದೇ
ನಿಜವಾದ ಸಮಸ್ಯೆ ಅಲ್ಲಿ ಅಲ್ಲಿ ನೀರಿಲ್ವೋ, ಎತ್ತುತ್ತಾ ಇಲ್ವೋ?
ಏನೂ ಇಲ್ಲ, ನೀರಿದೆ, ಎಲ್ಲ ಇದೆ, ಆದ್ರೆ ಮಾಡೋ ಇಚ್ಛಾಶಕ್ತಿ ಇಲ್ಲ.
ಹ್ಞೂ. ಅಲ್ಲ
ನನ್ನ ಕಾಲದಲ್ಲಿ ನಾನು ಒಂದೇ ಒಂದು ದಿನ ನೀರು ಬರಲಿಲ್ಲ ಅಂದ್ರೆ ನಾನು ಮಧ್ಯರಾತ್ರಿ, ಆಮೇಲೆ ಅನುಭವಸ್ಥರು ಬೇಕು ಸರ್ ಅಲ್ಲಿ. ಆ ಪಾಪ ಮೂರ್ತಿನ ಒಬ್ಬ ವಾಟರ್ ಮ್ಯಾನು, ಅವನಿಗೆ ಪ್ರತಿ ಇಂಚಿಂಚು ಗೊತ್ತು. ಅವನನ್ನು ತೆಗೆದು ಅಲ್ಲಿ STP tank ಇದನ್ನ ಕಾಯಕ್ಕೆ ಹಾಕಿದ್ದಾರೆ ಪಾಪ ಆಯಪ್ಪನ.
ಹ್ಞೂ
ಈ ರೀತಿ
ಹ್ಞೂ. ಅಲ್ಲ, ಮೂರು ಪಂಪ್ ಏನೋ ಇದೆ, ಒಂದು ಇದಾಗಿ ಆಲ್ಟರ್ನೇಟಿವ್.
3 ಪಂಪ್
ಆ ಪಂಪಿಗೆ ಈಗ ಪದೇ ಪದೇ ಸುಟ್ಟೋಯ್ತು ಅಂತ ಏನೋ ಲೆಕ್ಕ.
ಈಗ ಹೊಸ ಮೋಟ್ರ್ ತರಿಸಿದ್ದಾರೆ ಅಧ್ಯಕ್ಷರು.
ಅದೇನೇ ಪದೇ ಪದೇ ಹಾಕಿ ಖರ್ಚು ಮಾಡ್ತಾ ಇದ್ದಾರೆ ಅಂತೇಳಿ ಸುಟ್ಟೋಯ್ತು ಸುಟ್ಟು.
ಹೊಸ ಮೋಟ್ರ್ ತರಿಸಿದ್ದಾರೆ, ಆದ್ರೆ ಹೊಸ ಮೋಟ್ರಿಂದ ನೀರ್ ಎತ್ತೋದಕ್ಕೆ ಆಗ್ತಾ ಇಲ್ಲ ಪಾಪ. ಎಲ್ಲ ಹಣೆಯಲ್ಲಿ ಬರ್ದಿರ್ಬೇಕಂತೆ. ಆಗ ಹಂಗೆ ಜಲ ಜಲ
ಅಲ್ಲ, ಅದು ಹೊಸ ತಂದು
ಹೊಸ ಮೋಟ್ರು ನೀರೆತ್ತಲ್ವ?
ಅದೇ ಯಾಕೆ ಬರ್ತಾ ಇಲ್ವಲ್ಲ ಸರ್?
ನಾನು ಹೇಳೋದೇನು ಗೊತ್ತಾ?
ಅದು ಆಕ್ಚುಲಿ ಆಯ್ತು, ಘಟನೋತ್ತರ ಮಂಜೂರಾತಿ ಮೇಲೆ ತರಿಸಿದ್ದಾರೆ, ಒಪ್ಕೊಳ್ಳೋಣ. ಯಾಕೆ ಅದು ರನ್ ಆಗ್ತಾ ಇಲ್ಲ, ಏನಕ್ಕೆ
ಎಷ್ಟು ಲಕ್ಷ ಸರ್?
ಅದ್ ನೋಡ್ಬೇಕೀಗ. ಆಮೇಲೆ ಇನ್ನೊಂದು, ಹಾಸನ್ ನಗರಸಭೆಯಲ್ಲಿ ಯಾವುದೇ ಒಂದು ಟೆಂಡರ್ ಆದ್ರೂ ಪ್ರತಿ ನಗರಸಭಾ ಸದಸ್ಯನ ಮನೆಗೆ ಒಂದು ಕಾಪಿ ಕಳಿಸ್ತಾರೆ. ಇಂಥ ಟೆಂಡರ್ನ ನಾವು ಕರಿತಾ ಇದ್ದೀವಿ, ಇದಕ್ಕೇನಾದ್ರು ನಿಮ್ದು ಅಬ್ಜೆಕ್ಷನ್ ಇದೆಯಾ, ಏನಿದೆ ಅಂತ. ಇಲ್ಲಿ ನಮ್ಮಲ್ಲಿ ನಗರಸಭೆಯಲ್ಲಿ ಏನೂ ಇಲ್ಲ, ಅವ್ರಿಗೆ ಬೇಕಾದಂಗೆ ಟೆಂಡರ್ ಕರ್ಕೊಳ್ಳೋದು, ತಗೊಂಬಂದು ಘಟನೋತ್ತರ ಮಂಜೂರಾತಿ ಮೇರೆಗೆ ಮೀಟಿಂಗಿಗೆ ಇಡೋದು, ತರಲ್ಲ.
ಸದಸ್ಯರ ಗಮನಕ್ಕೂ ತರಲ್ಲ.
ಇದು ನಮಗೆ ಇದನ್ನ ಕಳಿಸ್ತಾರೆ.
ನಿಮ್ದೆಲ್ಲ ಎಂಟೆಂಟು ರೂಪಾಯಿ
ಯಾವುದು ಅಂದ್ರೆ ಹರಾಜು ಇರುತ್ತಲ್ಲ, 5 ರೂಪಾಯಿ 10 ರೂಪಾಯಿ ಹರಾಜು, ಹಿಂಗಿಂತ ತಾರೀಕಿದೆ ಬಂದು ಭಾಗವಹಿಸಿ, ತೆಂಗಿನಕಾಯಿ ಮರದಲ್ಲಿ ತೆಂಗಿನಕಾಯಿ ಕೀಳ್ತಾ ಇದೀವಿ, ಇದಕ್ಕೆ ಬಂದು ಭಾಗವಹಿಸಿ ಅಂತ ಕಳ್ಸೋದು, ಅವನ್ ಮಾತ್ರ ಕಳಿಸ್ತಾರೆ. ಇಂಥ ಏನ್ ಟೆಂಡರ್ಗಳನ್ನ ಕಳ್ಸಲ್ಲ. ಈಗ ಅದಕ್ಕೊಂದು ಇವತ್ತು ಕಮಿಷನರ್ಗೆ ಲೆಟರ್ ಕೊಡ್ತಿದೀವಿ, ಇನ್ಮೇಲೆ ಪ್ರತಿ ಸದಸ್ಯನಿಗೂ ತಿಳಿಸಿ ಮಾಡಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ದೊಡ್ಡ ದೊಡ್ಡ ಟೆಂಡರ್ಗಳೇ.
ಹಾಗೆ ಅದೇ ಬರ್ತೀನಿ.
ಅದೇ ಮೀಟಿಂಗ್ ಇಲ್ಲ ಅಂತೇನೋ ಹೇಳಿ ಇದು ಬರ್ದಿದ್ದೀರ.
ಈಗ ನಾನು ಅಧ್ಯಕ್ಷ ಕೂತಿದ್ದಾಗ ಪ್ರತಿ ಒಂದು ತಿಂಗಳಿಗೆ ಒಂದು ಮೀಟಿಂಗ್ ಮಾಡಬೇಕು ಅಂತೇಳಿ ನನ್ನ ವಿರುದ್ಧ ಅರ್ಜಿ ಕೊಟ್ಟು ನನ್ನನ್ನು ಅಧ್ಯಕ್ಷ ಸ್ಥಾನದಿಂದ ಮತ್ತು ಸದಸ್ಯ ಸ್ಥಾನದಿಂದ ವಜಾ ಮಾಡಿಸಿದ್ರು. ಯಾರು? ಇವರೇ, ಸಮೀವುಲ್ಲಾ ಸಾಹೇಬ್ರೆ. ಇವತ್ತು ಅದೇನೋ ಹೇಳ್ತಾರಲ್ಲ, ಕೋತಿ ತಾನ್ ತಿಂದು ಬೇರೆಯವ್ರ ಮೂತಿಗೆ ಒರೆಸ್ತು ಅನ್ನಂಗೆ. ಆಮೇಲೆ ನಂದೇ ಸಾಮ್ರಾಜ್ಯ ಅನ್ನೋ ಭ್ರಮೆನಲ್ಲಿ ತೇಲಾಡ್ತಿರೋಂಥ ಮಹಾನ್ ಭಾವನಿಗೆ 5 ತಿಂಗಳಾಗಿದೆ, ಇವತ್ತು ಒಂದು ಮೀಟಿಂಗ್ ಕರೆದಿಲ್ಲ. ಹಂಗಂದ್ರೆ ನಗರದಲ್ಲಿ ಏನು ಸಮಸ್ಯೆಗಳೇ ಇಲ್ವಾ? ಸಮಸ್ಯೆಗಳೇನು ಇಲ್ವೇ ಇಲ್ವಾ? ಚರ್ಚೆ ಮಾಡೋದು ಬೇಡವಾ? ಅದಕ್ಕೆ ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪ್ರಾದೇಶಿಕ ಆಯುಕ್ತರಿಗೆ ಒಂದು ದೂರನ್ನು ಕೊಡ್ತಾ ಇದ್ದೀವಿ. ಇವರನ್ನ ನನ್ನನ್ನು ಯಾವ ಸೆಕ್ಷನ್ ಹಾಕಿ ವಜಾ ಮಾಡಿದ್ರೋ ಅದೇ ಸೆಕ್ಷನ್ ಹಾಕಿ ಈ ಅಧ್ಯಕ್ಷರನ್ನು ಕೂಡಲೇ ವಜಾ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೀವಿ.
ಬರೆದಂಥ ಬೈರನಾಯಕನಹಳ್ಳಿಗೆ ಇವರು 25 ಲಕ್ಷ ಅನುದಾನ ಸ್ಯಾಂಕ್ಷನ್ ಮಾಡಿದ್ದಾರೆ.
ಸರ್, ಕಾಫಿ ಕೊಡಿ ಒಂದು.
ಆದರೆ 23/6/2026 ಶುಕ್ರವಾರ 11:30 ಗಂಟೆಗೆ ಸಭೆ ನಗರಸಭೆ ಸಭಾಂಗಣದ ಸಭೆಯಲ್ಲಿ ಕರೆದ ಸಭೆಯಲ್ಲಿ ಅಭಿರಾಮಿ ನಗರಸಭಾ ಸದಸ್ಯರು SC ST ಮಕ್ಕಳು ಅನೇಕ ಜನ ಓದ್ತಿರುವಂಥ ಪ್ರಿಯದರ್ಶಿನಿ ಶಾಲೆಯ ಮುಂಭಾಗ ಇಂಟರ್ಲಾಕ್ ಅಳವಡಿಸಲು ಒಂದು ಸಬ್ಜೆಕ್ಟ್ ಕೊಟ್ಟಿರ್ತಾರೆ.
ಇಲ್ಲಿ.
ಹಾಗೂ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಮುಂಭಾಗ ಹೊಸದಾಗಿ ಒಂದು ಮೆಟಲ್ ಐಮಾಸ್ ದೀಪ ಅಳವಡಿಸಬೇಕಂತ ಮನವಿ ನೀಡಿ ಆ ಮನವಿಯೂ ಸಹ ಸಭೆಯಲ್ಲಿ ಚರ್ಚೆಗೆ ಅನುಮೋದನೆ ಆಗಿದೆ. ಆದರೆ ಯಾವುದೇ ಕ್ರಮ ಅವರು ತಗೊಂಡಿಲ್ಲ ಇವತ್ತಿನವರೆಗೂ. ಇದು ದಲಿತ ವಿರೋಧಿ ನೀತಿ ಅನುಸರಿಸ್ತಿರುವ ಸಮೀಲ್ ಅವರು ಮಾಡ್ತಿರೋ ಕೆಲಸ. ಈಗಾಗಲೇ ಸ್ತಂಭೋಡಿಂದ ಸುಮಾರು ಮನೆಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಅದು ಇಂದಿರಾನಗರ ಇರ್ಬೋದು, ಸರಸ್ವತಿಪುರಂ ಕಾಮಗಾರಿ ಆಗ್ತಾಯಿದೆ. ಈಗಾಗಲೇ ಮನೋಹರ್ ಉಪಾಧ್ಯಕ್ಷ ವಾರ್ಡ್ ಅಲ್ಲೂ ಕಾಮಗಾರಿ ಆಗ್ತಿದೆ, ತಲೆಯರಸು ವಾರ್ಡಲ್ಲಿ ಆಗ್ತಾ ಇದೆ.
3 ಕೋಟಿ 40 ಲಕ್ಷ ಬಿಲ್ ಆಗಿದೆ.
ನನ್ನ ವಾರ್ಡಿಗೆ ಸಂಬಂಧಪಟ್ಟ 54 ಮನೆ ಇದೆ, ಒಂದೇ ಒಂದು ಮನೆ ಕೊಡ್ತಾ ಇಲ್ಲ. ದಲಿತರ ಬಗ್ಗೆ ಕಾಳಜಿ ಇಲ್ವಾ ಅಧ್ಯಕ್ಷರಿಗೆ? ನಿಮ್ಮ ಟಾರ್ಗೆಟ್ ಏನು? ನಾವೇ ನಿಮಗೆ ನಮ್ಮ ವಾರ್ಡಲ್ಲಿ ಯಾವುದೇ ಕಾಮಗಾರಿ ಆಗ್ಬಾರ್ದು. ಇವತ್ತುವರೆಗೂ ಒಂದೇ ಒಂದು ಸಣ್ಣ ಕಾಮಗಾರಿ ಆಗಿಲ್ಲ.
ಏನ್ ಕೇಳು.
ಎಲ್ಲ ಕಾಮಗಾರಿ ತಡೆ ಹಿಡಿದಿದ್ದಾರೆ. SCPTS ಅಂತ ಸಂಬಂಧಪಟ್ಟ ಕಾಮಗಾರಿ, ನಗರಸಭೆಗೆ ಸಂಬಂಧಪಟ್ಟ ಕಾಮಗಾರಿ ಯಾವುದೂ ನನ್ನ ವಾರ್ಡಲ್ಲಿ ಆಗ್ತಾ ಇಲ್ಲ. ಆಮೇಲೆ ಈಗಾಗಲೇ ಇವರು ಗ್ಯಾರಂಟಿ ಅಂತ ಕೊಟ್ಬಿಟ್ಟು ಎಲ್ಲ ಹಣನ ಈಗ ಜನರನ್ನ, ದಲಿತರನ್ನ ಹೀರ್ತಾ ಇದ್ದಾರೆ ಸರ್. ಒಂದೇ ಸಲ ಬಂದು 14 ವರ್ಷದ ನೀವು ಕಂದಾಯ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಎಲ್ಲಿಂದ ಕಟ್ತಾರೆ ಜನ? ಕೂಲಿ ಕಾರ್ಮಿಕರು ಅತಿ ಹೆಚ್ಚು ದಲಿತ ಸಮಾಜ ವಾಸ ಮಾಡೋ ಜಾಗ ಹಾಸನ ರಸ್ತೆ ಅಂಬೇಡ್ಕರ್ ನಗರ. ಇಲ್ಲಿ ಈಗಾಗಲೇ 2 ದಿವಸ ನೀರು ನಿಲ್ಲಿಸಿದ್ರು. ಆಮೇಲೆ ಕುಡಿಯೋ ನೀರು ಒಂದು ಫಿಲ್ಟರ್ ಹಾಕ್ಸಿದ್ರು, ಅದು ಸ್ಟಾಪ್ ಮಾಡಿಸಿದ್ರು ಇದೇ ಸಮೀವುಲ್ಲಾ ಅವರು. ನೀವು ಇದು ಮಾಡ್ತೀರಾ ಸರಿನಾ? ಇಡೀ ಹಾಸನ ರಸ್ತೆ ದಲಿತ ಸಮಾಜ ನಿಮ್ಮನ್ನು ನೋಡ್ತಾ ಇದೆ. ಮುಂದಿನ ನಗರಸಭಾ ಚುನಾವಣೆಗೆ ತಕ್ಕ ಉತ್ತರ ಕೊಡ್ತಾರೆ ನಿಮಗೆ. ನೀವು ಏನು ಹಣ ಕೊಟ್ಟು ಓಟ್ ಹಾಕೋಬೋದು ಅಂತ ತಿಳ್ಕೊಂಡಿದ್ದೀರಾ? ಇದನ್ನ ಅವತ್ತಿನ ನಿಮ್ಗೆ ಹಂತ ಹಂತ ನಾನು ಬಿಡಿಸ್ತೀನಿ, ನಿಮ್ಗೆ ವೇದಿಕೆಯಲ್ಲೇ ಹೇಳ್ತೀನಿ, ನೀವು ಮಾಡ್ತೀರಾ ಅನ್ಯಾಯನ.
ಯಾಕ್ರಿ ಈ ತರ ಮಾಡ್ತೀರಾ? ದಲಿತರಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ನಮ್ಮ ಸರ್ಕಾರ ಇದ್ದಾಗ ಶಾಸಕರು ಅನುದಾನ ಕೊಟ್ಟಿರ್ಲಿಲ್ವಾ? ಅದೇ ರೀತಿ ನಾವು ವಿರೋಧ ಇರ್ಬೋದು, ವಿರೋಧ ಪಕ್ಷದಲ್ಲಿ ಇದ್ದೀವಿ. ನೀವು ಈ ತರ ಟಾರ್ಗೆಟ್ ಮಾಡ್ಕೊಂಡು ನಮ್ಮ ಅಭಿವೃದ್ಧಿಗೆ ಅಡ್ಗಾಲ್ ಹಾಕೋದು, ನಾವು ಮಾಡ್ತಾ ಇರೋ ಕೆಲಸಗಳಿಗೆ ಅಡ್ಗಾಲ್ ಹಾಕೋದು, ನಮ್ಮ ಸಮಾಜದ ಮೇಲೆ ನಿರಂತರ ದೌರ್ಜನ್ಯ ಮಾಡ್ತಾ ಇದ್ದೀರಾ. ಇದು ತುಂಬಾ ದಿನ ನಡೆಯಲ್ಲ. ಇದು ತಕ್ಕ ಉತ್ತರ ನಾವು ಕೊಟ್ಟೇ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬಡಾವಣೆಗಳಲ್ಲಿ ಏನೋ ನೀರು ಕೊಡೋ ಸಮಸ್ಯೆ ಏನಾದ್ರು ಮಾಡಿದ್ರೆ ಸಾವಿರಾರು ಜನ ಹೆಣ್ಮಕ್ಳು ಕರ್ಕೊಂಡ್ಬಂದು ನಗರಸಭೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇಷ್ಟು ಹೇಳಲು ಬಯಸ್ತೀನಿ ಸರ್.
ಮಾಧ್ಯಮ ಪತ್ರಿಕೆಯವರಿಗೆ ಈಗ 20 ಬೆಳ್ಳಿಂಗಿರಿ ರಸ್ತೆ, ಇಂದಿರಾನಗರ, ಬಾಟ್ಲಿ ನಾಗರಾಜ್ ಮನೆಯಿಂದ ಪ್ಲ್ಯಾಂಟ್ವರೆಗೂ ಅಂತ 25 ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದಾರೆ. ವರ್ಕ್ ಆರ್ಡ್ರೂ ಸಹ ಕೊಟ್ಟಿದ್ದಾರೆ ಅನಿಸುತ್ತೆ. ಅಲ್ಲಿ ಒಂದು ಮನೆ ಇಲ್ಲ, ಒಂದು ಫಲಾನುಭವಿ ಮನೆ ಇಲ್ಲ. ಚೌಡೇಶಿ ನಗರದಲ್ಲಿ ಸುಮಾರು ಕತ್ಲೆ ಆಗಿದೆ. ಒಂದು DP ಹಾಕಕ್ಕಾಗ್ತಿಲ್ಲ ಇವ್ರಿಗೆ. ಒಳಗಡೆ ಫಲಾನುಭವಿಗೆ DP ಹಾಕಕ್ಕಾಗ್ತಿಲ್ಲ, ಕರೆಂಟ್ ಉಳಿಯುತ್ತೆ ಅಂತ ಸಂದರ್ಭ ಬಂದಿದೆ ವಾರ್ಡ್ ನಂಬರ್ 19, 18ರಲ್ಲಿ. ಇವತ್ತು ಇವರ ಲೇಔಟನ್ನು, ಇವರ ಕುಟುಂಬದ ಲೇಔಟನ್ನು ಉಪಯೋಗಿಸಿಕೊಳ್ಳಕ್ಕೆ ಫಲಾನುಭವಿಗಳಿಗೆ ತೊಂದರೆ ಮಾಡ್ತಿದ್ದಾರೆ. ಇದೇ 25 ಲಕ್ಷ ಆ ಪ್ಲಾಂಟ್ ಏನಿದೆ, ಪ್ಲಾಂಟಿಗೆ ಸುತ್ತಮುತ್ತ ಏನಿದೆ ಅಲ್ಲಿ ಒಂದು 3-4 ಲಕ್ಷ ರೂಪಾಯಿ ಲೈಟ್ ಹಾಕ್ಸ್ಕೊಳ್ಳಿ ನೀವು. ಪ್ಲಾಂಟಿಗೆ ಅಷ್ಟಕ್ಕೊಂದು ಬರೋದು ಇಲ್ಲ ಎಸ್ಟಿಮೇಟ್ ಮಾಡಿದರೆ. ಆ ರಸ್ತೆನೇ ಸರಿ ಇಲ್ಲ, ಅಲ್ಲಿ ಡ್ರೈನ್ ನೀರು ಹರಿತಿದೆ, ಅಲ್ಲಿ ಈ ಸ್ಟ್ರೀಟ್ ಲೈಟ್ ಹಾಕೋ ಅವಶ್ಯಕತೆ ಏನಿದೆ? ಅಲ್ಲಿ ಅಭಿವೃದ್ಧಿ ಮನೆ ಇದಾವ, ಫಲಾನುಭವಿ ಲೆಫ್ಟ್ ರೈಟ್ ಮನೆಗಳಿದಾವ ಏನಾರ? ಆ ರೈತರು ಬೆಳೆದಿರುವ ಜಮೀನನ್ನು ನೀವು ರೈತರಿಗೆ 3 ಲಕ್ಷ 4 ಲಕ್ಷ ಖರೀದಿ ಮಾಡಿ ಲೇಔಟ್ಗಳು ಮಾಡಿ ಆ ಜಮೀನನ್ನು ಹಾಳು ಮಾಡಿ ಇವತ್ತು ನೀವು ಆ ದಂಧೆಗೆ ಇಳಿದಿದ್ದೀರಾ. ಅವರ ಕುಟುಂಬ ಹೆಸರಿನಲ್ಲಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವು 25 ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡ್ಕೊಂಡು ಈ ಸ್ಟ್ರೀಟ್ ಲೈಟನ್ನು ಉಪಯೋಗಿಸ್ಕೊಂಡು ಈ ಥರ ಮಾಡ್ತಿದ್ದೀರಾ. ಆಮೇಲೆ ನೋಡಿ, ಇಲ್ಲಿ ಇದೇ ಇಂದಿರಾನಗರ ಒಳಗಡೆ ಮೀಟ್ರುಗಳು ಕೊಡೋಕ್ಕಾಗ್ತಿಲ್ಲ KEB ಅವರು. ಇವರೇ ಶಾಸಕರೇ ಲೆಟರ್ ಕೊಡಿಸಿದ್ದಾರೆ. ನಗರಸಭೆ ಕಮಿಷನರ್ಗೂ ಒಂದು ಕೊಟ್ಟಿದ್ದೀವಿ. ಆದರೂ ಅಲ್ಲಿ ಸಮಸ್ಯೆ ಅಂತ ಇದೆ. ಕತ್ಲೆಯಲ್ಲಿ ದೀಪ ಹಚ್ಕೊಂಡು ವಿದ್ಯಾಭ್ಯಾಸ ಓದ್ತಿದ್ದಾರೆ, ಸಂಸಾರ ಮಾಡ್ತಿದ್ದಾರೆ. ಹಾವುಗಳ ಕಾಟ ಸಮಸ್ಯೆ.
ನಿಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಏನಂತಾರೆ ಸರ್?
ದಯವಿಟ್ಟು ಈ 25 ಲಕ್ಷ ಹಣ ಇದೆಯಲ್ಲ, ಅದರಲ್ಲಿ ನಮಗೆ ಒಂದು ಸ್ವಲ್ಪ ಇದು ಮಾಡಿ ನೀವು ಇದೇ ಹಣವನ್ನು ಫಲಾನುಭವಿಗೆ ಉಪಯೋಗಿಸೋ ಥರ ಮಾಡಿಕೊಡ್ಬೇಕಂತ.
ನಿಮ್ಮ ಹಾಸನ ಯೋಜನಾ ನಿರ್ದೇಶಕರು.
ಆಮೇಲೆ ಇದಾಗಲಿಲ್ಲ ಅಂದ್ರೆ ನಮ್ಮ ವಿರೋಧ ಪಕ್ಷದವ್ರಿಗೆ ಮಾಡ್ಕೊಡೋಕ್ಕಾಗಲಿಲ್ಲ ಅಂದರು ನಮ್ಮ ಅರಸೀಕೆರೆ ತಾಲೂಕಲ್ಲಿ ದೊಡ್ಡ ನಮ್ಮ ಮಾಜಿ ಅಧ್ಯಕ್ಷರು ಗಿರೀಶಣ್ಣ ಹೇಳ್ದಂಗೆ ದೊಡ್ಡ ಮಸೀದಿ ಎದುರುಗಡೆ ಡ್ರೈನ್ ನೀರು ಹರಿತಿದೆ. ಅದರ ಒಂದು ಸಾವಿರಾರು ಜನ ಇವತ್ತು ಉಪವಾಸ ಇರೋ ಬರ್ತಾರೆ. ಅದರ ಒಂದು ಒಳ್ಳೆ ಅಭಿವೃದ್ಧಿ ಮಾಡಿಕೊಡಿ ಈ ಹಣದಲ್ಲಿ. ಇದು ಲೇಔಟ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಪ್ಲಾಂಟ್ ಲೈಟನ್ನು ಉಪಯೋಗಿಸಿದ್ದಾರೆ ನಗರಸಭೆ ದುಡ್ಡು. ಒಂದು ನಗರಸಭೆ ಸದಸ್ಯರ ಗಮನಕ್ಕೆ ಬಂದಿಲ್ಲ ಇದು.
ನಗರಸಭೆ ಈಗ ಏನೇ ಮಾಡಿದ್ರು ನಮಗೆ ಕಳಿಸ್ತಾರೆ. ಯಾವ್ದಾರ ಸಣ್ಣ ಪುಟ್ಟ ಮೀಟಿಂಗು ಅದಿದ್ರೆ ನೋಟಿಸ್ ಕಳಿಸ್ತೀರಾ. ಈ ದೊಡ್ಡ ದೊಡ್ಡ ಬಜೆಟ್ ಸದಸ್ಯರುಗಳ ಗಮನಕ್ಕೆ ಯಾಕೆ ತಂದಿಲ್ಲ? ಯಾವುದೇ ಮಾಡ್ಬೇಕಂದ್ರು ಸದಸ್ಯರುಗಳ ಗಮನಕ್ಕೆ ತರಬೇಕು. ದಯವಿಟ್ಟು ನಾನು ಅಧ್ಯಕ್ಷರಿಗೆ, ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೊಂತೇನೆ. ಇದೇ ಗೃಹ ಮಂಡಳಿ ಅಧ್ಯಕ್ಷರು ಆಗಿದ್ದೀರಾ ನೀವು, ನಿಮ್ಮದೇ ಸರ್ಕಾರ, ನಿಮ್ಮದೇ ನಗರಸಭೆ ಎಲ್ಲ ಇದೆ. ಆ ಫಲಾನುಭವಿಗಳ ಮನೆಗಳು ಈಗ ಮತ್ತೆ ನಿಂತೋಗಿದಾವೆ ಕೆಲಸಗಳು. 115 ಮನೆಗಳು ಅವರು ಸಾಲ ಪಡೆದು ಮಾಡ್ಕೊಂಡಿದ್ದಾರೆ, ತಿರ್ಗಾ ಮತ್ತೆ ನಿಂತಿದ್ದಾವೆ. ಆ ಮನೆಗಳಿಗೆ ದಯವಿಟ್ಟು ಬಡವರಿಗೆ ಸಹಾಯ ಮಾಡ್ಕೊಡ್ಬೇಕಂತ ನಾನು ಶಾಸಕರಿಗೆ ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ.
ನಂಬರ್ 31 ಮಾರುತಿ ನಗರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದರೊಳಗಡೆ 14 ಫೈನಾನ್ಸ್ 14ನೇ ಹಣಕಾಸು ಯೋಜನೆಯಲ್ಲಿ ಒಂದು ಸಮುದಾಯ ಭವನ ಮಾಡ್ತಿದ್ರು ಒಂದು 4 ವರ್ಷದ ಹಿಂದೆ. ಆ ಸಮುದಾಯ ಭವನ ಆಗುತ್ತೆ. ಅದರಲ್ಲಿ ಎಸ್ಟಿಮೇಟಲ್ಲಿ ಏನು ಮಾಡ್ತಾರೆ, ಈ ಎಲೆಕ್ಟ್ರಿಕ್ ಮತ್ತು ಪ್ಲಂಬಿಂಗ್ ಬಿಟ್ಟುಬಿಟ್ಟು ಎಸ್ಟಿಮೇಟ್ ಮಾಡಿ ಸಮುದಾಯ ಭವನ ಮಾಡಿಬಿಡ್ತಾರೆ 30 ಲಕ್ಷ ರೂಪಾಯಿ. ಆಗ ಒಂದು ಸ್ವಲ್ಪ ರಾಜಕಾರಣ ವ್ಯತ್ಯಾಸ ಆದಾಗ ನಾವು ಯಾವಾಗ ಅವ್ರ ಜೊತೆ ಹೋಗಲ್ಲ ಅಂತ ಗೊತ್ತಾಯಿತು. ಆ ಸಮುದಾಯ ಭವನ ಆ ಎಲೆಕ್ಟ್ರಿಕ್ ಕೆಲಸ ಮಾಡಿ ಏನಾರು ಓಪನ್ ಮಾಡಿ ಸಾರ್ವಜನಿಕರ ಅನುಕೂಲಕ್ಕೆ ಏನಾರು ಮಾಡಿಕೊಟ್ರೆ ಇವ್ರಿಗೆ ಹೆಸರು ಬಂದ್ಬಿಡುತ್ತೆ ಅನ್ನೋ ಉದ್ದೇಶದಿಂದ ನಾನು 4ರಿಂದ 5 ಸಲ ಅರ್ಜಿ ಕೊಟ್ಟಿದ್ದೀನಿ. ಯಾವಾಗ 22ರಿಂದನೂ ಕೊಟ್ಟಿದ್ದೀನಿ, 22ರಲ್ಲಿ ಕೊಟ್ಟಿದ್ದೀನಿ, 21ರಲ್ಲಿ ಕೊಟ್ಟಿದ್ದೀನಿ, 23ರಲ್ಲಿ ಕೊಟ್ಟಿದ್ದೀನಿ, 24ರಲ್ಲೂ ಕೊಟ್ಟಿದ್ದೀನಿ. ಅರ್ಜಿ ಕೊಟ್ಟಿದ್ದೀವಿ. 2 ಮೀಟಿಂಗ್ ಏನು ಪಾಸು ಆಗಿದೆ. ಏನು ಒಂದು 3 ಲಕ್ಷ ರೂಪಾಯಿ ಅಮೌಂಟ್ ಅಷ್ಟೇ. ಆ 3 ಲಕ್ಷ ರೂಪಾಯಿ ಅಮೌಂಟನ್ನು ಹಾಕ್ಸ್ತಾ ಇಲ್ಲ. ಪಾಪ ನಮ್ಮ ವಾರ್ಡ್ನವ್ರು ಯಾರೋ ಒಬ್ಬರು ಹಿರಿಯ ನಾಗರಿಕರು ಟಿ ಚಂದ್ರಣ್ಣ ಅಂತವ್ರು ಮನೆ ಕೇಳಿದ್ದಾರೆ, ಅದೊಂದು 4 ವರ್ಷ ಆಯಿತು ಹಾಳು ಬಿದ್ದು ಹೋಗ್ತಾ ಇದೆ, 30 ಲಕ್ಷ ರೂಪಾಯಿ ದುಡ್ಡು, ಪಾಪ ಬಡವರು ಏನೋ ಒಂದು ಸಣ್ಣ ಪುಟ್ಟ ಶುಭ ಕಾರ್ಯಗಳು ಮಾಡ್ಕೊಂಡು ಇರ್ತಾರೆ, ಅದನ್ನು ಓಪನ್ ಮಾಡಲ್ಲ ಅಂತ ಕೇಳಿದ್ರೆ ಇವ್ರು ಹೇಳಿದ್ದಾರೆ ಅಧ್ಯಕ್ಷರು, ಅವ್ರು ನನ್ನ ಹತ್ರ ಬರೋಕ್ಕೆ ಹೇಳ್ರಿ, ನನಗೆ ಬಂದು ಕೇಳಕ್ಕೆ ಹೇಳ್ರಿ, ನಾನು ಹಾಕ್ಕೊಡ್ತೀನಿ ಅಂತ. ಇವ್ರ ಮನೆ ಏನಾರ ಜಮೀನು ಮನೆ ಮಾರಿ ತಂದು ನಗರಸಭೆ ನಡೆಸ್ತಾ ಇದ್ರೆ ನಾನು ಹೋಗಿ ಕೇಳ್ತೀನಿ, ಅದರಲ್ಲೇನು ತಪ್ಪಿಲ್ಲ. ಈ ಮೀಟಿಂಗಲ್ಲಿ ಪಾಸ್ ಆಗಿದೆ, ಎಲ್ಲ ಆಗಿದೆ, ಮಾಡಬಾರ್ದು ಉದ್ದೇಶ ಹೆಸರು ತಗೋಬೇಕು, ದುಡ್ಡು ಮಾಡಬೇಕು ಅನ್ನೋ ಆಸೆಯಿಂದ ನಾವು ರಾಜಕಾರಣಕ್ಕೆ ಬಂದಿಲ್ಲ, ಸರ್ವಿಸ್ ಮಾಡಕ್ ಬಂದಿದೀವ, ಜನ ಒಪ್ಪುತ್ತಾರೆ ನಮ್ಮನ್ನ. ನೀವೇನಕ್ಕೆ ಬಂದು ಕೂತಿದ್ದೀರಾ ನಗರಸಭೆಯಲ್ಲಿ, ನೀವೇನಕ್ಕೆ ಬಂದು ಮಾಡಿದ್ರೆ 20 ಈಗ ಈ ಮೀಟಿಂಗಲ್ಲಿ ನಮಗೆ ಪಾಸ್ ಆಗಿದೆ. ಅದು ಏನು ಬರೀ ಬೀದಿ ದೀಪಗಳನ್ನ ಹಾಕ್ಬೇಕು ಅಂತ ಪಾಸ್ ಆಗಿರೋದು, ಒಂದು 5 ಲಕ್ಷ ರೂಪಾಯಿ ಅಮೌಂಟು, 25 ಲಕ್ಷ ರೂಪಾಯಿ ಅಮೌಂಟ್ ಹಾಕಂತಿರಲ್ಲ, ಜನ ಓಡಾಡ್ತಾ ಹೋಗ್ಲಿ, ದನಗಳಿಗಾರು ಅನುಕೂಲ ಆಗ್ತಿದೆಯಾ? ಆ ದನಗಳು ಓಡಾಡಲ್ಲ ಅಲ್ಲಿ ರಾತ್ರಿ ಹೊತ್ತು, ನೀವು ಅಲ್ಲಿಗೆ ಹೋಗಿ ಲೈಟ್ ಹಾಕ್ಸ್ಕೊತೀರಾ. 14 ಎಕರೆ ಜಮೀನಿದೆ, ನೀವು ಲೇಔಟ್ ಮಾಡಕ್ಕೆ, ಇದು ನಿಮಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡುವಂತ ಒಂದು ಅಂದ್ರೆ ಅಭಿವೃದ್ಧಿ ಮಾಡೋಕ್ಕೆ ಬಂದ್ಬಿಟ್ಟಿದ್ದೀರಾ ನೀವು.
ಜನಸ್ನೇಹಿ.
ನೀವು ಬಿಟ್ಟರೆ ಅರಸೀಕೆರೆ ತಾಲೂಕಲ್ಲಿ ಯಾರು ಅಭಿವೃದ್ಧಿ ಮಾಡಲ್ಲ, ಅದು ಜನಕ್ಕೆ ಗೊತ್ತಾಗೋಗ್ಬಿಡ್ತು ಈಗ. ಯಾಕೆಂದ್ರೆ ಅಷ್ಟು ಅಭಿವೃದ್ಧಿ ಮಾಡ್ತಾನೇ ಇದ್ದೀರಾ, ಈಗ ನೋಡಿ ಆಂಜನೇಯ ಸ್ವಾಮಿ ದೇವಸ್ಥಾನ
ಇಲ್ಲ, ಕರೆಕ್ಟಾಗಿ ಹೇಳ್ಬೇಕು, ಮಾಡ್ತಾ
ಅಲ್ಲ, ಇನ್ನೊಂದು ಸ್ವಲ್ಪ ದಿನಕ್ಕೆ ರಸ್ತೆನೂ ಆಗ್ಬಿಡುತ್ತೆ ಅಲ್ಲಿಂದ.
ಏನ್ ಅಭಿವೃದ್ಧಿ ಮಾಡ್ತಿದಾರೆ ಅಂತ ಇದ್ರಲ್ಲೇ ಗೊತ್ತಾಯ್ತಲ್ಲ. 25 ಲಕ್ಷ ರೂಪಾಯಿ ಅಮೌಂಟ್ ಹಾಕ್ತಾರೆ ಅಂದ್ರೆ ಈ ಅಧಿಕಾರಿಗಳಿಗೆ ಏನಾಗ್ಬಿಟ್ಟಿದೆ, ಎದುರಿಸಿ ಬದಿರಿಸಿ ಪಾಪ ಅವರಿಗೆ ಹಾಕೊಂಡು ಮಾಡ್ತಾರೆ. ನೋಡಿ, ಮೀಟಿಂಗಲ್ಲಿ ಒಂದು ಸಬ್ಜೆಕ್ಟ್ ಇರುತ್ತೆ, ಅಲ್ಲಿ ಮಾಡೋದು ಒಂದು ಸಬ್ಜೆಕ್ಟ್ ಇರುತ್ತೆ. ನಾವು 3 ಲಕ್ಷ ರೂಪಾಯಿ ಹಾಕ್ರಿ ದೇವಸ್ಥಾನದ ಸಮುದಾಯ ಭವನಕ್ಕೆ ಅಂತೇಳಿ 10 ಸಲ ಅರ್ಜಿ ಕೊಟ್ಟಿದ್ದೀವಿ, ಆದ್ರೂ ಹಾಕಲ್ಲ.
ಬ್ರಿಡ್ಜ್ ನೋಡಿದಿರ ಹೆಂಗಿದೆ?
ಹೆಸರು ಬಂದ್ಬಿಡುತ್ತಲ್ಲ ಸರ್.
ಬ್ರಿಡ್ಜ್ ಹೆಂಗಿದೆ ನೋಡಿದಿರ?
ರಾಜಕಾರಣ ಇವ್ರೊಬ್ಬರೇ ಮಾಡ್ಬೇಕು ಅರಸೀಕೆರೆಯಲ್ಲಿ, ಬೇರೆ ಯಾರು ಮಾಡ್ತಾರ? ಇವ್ರೊಬ್ಬರೇ ಮಾಡ್ಬೇಕು. ಅದಕ್ಕೆ ಹೋಯ್ತಾರೆ. ಆಮೇಲೆ ಈ ನಗರೋತ್ಥಾನದ ಕೆಲಸ ಒಂದ್ 2-3 ಇದೆ, ಎಸ್ಟಿಮೇಟ್ ಅಲ್ಲಿ ಆಗಿದೆ ನಮ್ಮ ಮಾರುತಿ ನಗರಕ್ಕೆ ಆಗ್ಬೇಕು ಅಂತ. AWಗೆಲ್ಲ ಫೋನ್ ಮಾಡಿ ಎದುರಿಸಿದ್ದಾರೆ, ಮಾಡಬೇಡಿ, ಮಾಡ್ಕೊಡು ಅಲ್ಲಿ ಅಂತ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ವಿ. ಮುಂದಿನ ದಿವಸ ಜನಕ್ಕೆ ಕರ್ಕೊಂಡ್ ಬರ್ತೀನಿ, ಇಲ್ಲೆಲ್ಲ ಮಾರ್ಕ್ ಮಾಡಿದ್ವಿ. ಕೆಲಸ ರೋಡಿನ ಕೆಲಸ, CC road, tar road ಒಂದ್ 2-3 ಕೆಲಸನ ನಿಲ್ಸಿದ್ದಾರೆ ಫೋನ್ ಮಾಡಿ ಮಾಡ್ಕೊಡು ಅಂತ ಹೇಳಿ. ಯಾವ ರೀತಿ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂದ್ರೆ ಸ್ವಂತ ದುಡ್ಡಲ್ಲಿ ನಗರಸಭೆ ನಡೆಸ್ತಾ ಇದ್ದಾರೆ ಪಾಪ ಇವರು. ಪಾಪ ಅಧಿಕಾರಿಗಳಿಗೆಲ್ಲ ಸಂಬಳ ಕೊಡ್ತಿರೋದೇ ಇವರು, ಸರ್ಕಾರ ಕೊಡ್ತಾ ಇಲ್ಲ ಇವರಿಗೆ ಸಂಬಳ, ಏನು ಮಾಡೋಕ್ಕಲ್ಲ. ಮುಂದಿನ ದಿನಗಳಲ್ಲಿ ಇವರಿಗೆಲ್ಲ ಉತ್ತರ ಕೊಡಿಸ್ತೀವಿ. ನಾವೇನು ಸುಮ್ಮನೆ ಕೂತಿದೀವಿ ಅನ್ಕೊಂಡಿದ್ದಾರೆ, ಜನಕ್ಕೆಲ್ಲ ತೋರಿಸ್ತಾ ಇದೀವಿ ಇವ್ರು ಏನೇನ್ ಮಾಡ್ತಿದಾರೆ ಎಲ್ಲ ಅಂದು ಮಾಡ್ತೀವಿ. ಮುಂದೆ ಅವರು ಮಾಡ್ಲಿ, ನಾವು ಮಾಡೋಣ, ಅದೇನ್ ಮಾಡ್ತಾರೆ ಮಾಡ್ಲಿ.
ನಗರೋತ್ಥಾನ ಏನು ಇವ್ರು ತಂದಿರೋ ದುಡ್ಡಲ್ಲ ಸರ್, ಅದು ಹಿಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ತಂದಿರೋ ಅಮೌಂಟು. ನಮಗಿರೋದು ರೈಟ್ಸು ಹೇಳ್ಬೇಕಂದ್ರೆ ಅಧ್ಯಕ್ಷರಿಗೆ ಸ್ವಲ್ಪ ಗಮನದಲ್ಲಿ ಇರಲಿ, ಯಾವ ಕಾಲದಲ್ಲಿ ಆಯ್ತು, ಯಾವ ಕಾಲದಲ್ಲಿ ಹಣ ಬಿಡುಗಡೆ ಆಯ್ತು. ನಮ್ಮ ವಾರ್ಡಿಗೆ ದುಡ್ಡಿಲ್ಲ,
ನಿಮ್ಮ ವಾರ್ಡಲ್ಲಿ ಉಪಾಧ್ಯಕ್ಷರಲ್ಲ ಸರ್, ಪಕ್ಕದಲ್ಲಿ ಲೀಡ್ರು ಅವರು.
ಏನಿರ್ತಾರೆ ಸರ್?
ಅಲ್ಲ ರೀ, ಕಾಮಗಾರಿ ಮಿಂಚ್ಬೇಕಾದ್ರೆ ಇದು ಮಾಡಲ್ವ ನೀವೆಲ್ಲ ಕುತ್ಕೊಂಡು ಯಾರ್ಯಾರಿಗೆ ಏನೇನು ಏನಂತ ಇದು ಕೊಡಲ್ವ?
ಇಲ್ಲ ಇಲ್ಲ, ಆ ಥರ ಏನ್ ಮಾಡಲ್ಲ ಸರ್.
ಎಲ್ಲ ಮಾಡಿದೀವಿ ಸರ್, ಈಗ ಅನುದಾನ
ಹಂಗೆ
ಹ್ಞೂ, ಹಂಗೆ ಕೊಡಲ್ವ ಆ
ಬಿಡುಗಡೆ
ಮಾಡ್ಲೇಬೇಕಂತ ಇವ್ರು
ಥರ?
ಆಗಿಲ್ಲ, ಅಮೌಂಟೇ ಇಲ್ಲ ಅಂತಾರೆ.
ಹೇಳ್ತಿರೋದು, ಹಂಗ್ ಮಾಡ್ಬೇಕು ಅಂತ ಇವ್ರು ಹೇಳ್ತಿರೋದು, ಹಂಗ್
ಹಾಂ,
ಈಗ ನಗರ ದುಡ್ಡೆಲ್ಲ
ನಡೀತಾ ಇಲ್ಲ.
ಅಲ್ಲ, ಹಾಗೆ ಮಾಡ್ತಿದ್ದಿದ್ದು ಮುಂಚೆ ಎಲ್ಲಾನು ಯಾರ್ಯಾರಿಗೆ ಅಂತ ಏನೇನೋ
ಹಂಗಲ್ಲ ಸರ್, ನಗರ ದುಡ್ಡು ತಗೊಂಡೆ ಗ್ರಾಮಾಂತರ ಪಕ್ಷ ಹಾಕಂದ್ರೆ ಎಲ್ಲಿರುತ್ತೆ
ಮುಂಚೆ
ಎರಡು ಒಂದು
ಅಮೌಂಟು?
ಸರ್, ಮುಂಚೆ ಈಗ ಮ್ಯಾನ್ಯುವಲ್ ಟೆಂಡರ್ ಮಾಡ್ತಾರೆ ಸರ್, ಮ್ಯಾನ್ಯುವಲ್ ಟೆಂಡರ್ ಅಂತ ಮಾಡ್ತಾರೆ.
ಕುತ್ಕೊಂಡು ಇದು ಮಾಡಿದಾಗ ಎಷ್ಟು ದುಡ್ಡು ಅಂತ ಇದು ಮಾಡಿ.
ಅದೇನು ತುರ್ತು ಸಂದರ್ಭ ಅವಶ್ಯಕತೆ ಇದ್ರೆ ಮ್ಯಾನ್ಯುವಲ್ ಟೆಂಡರ್ ಮಾಡಬೇಕು ಅಂತಿದೆ.
ಸರ್ವಾಧಿಕಾರಿ ಇದಾರೆ.
ಅದೇನು ಅಂದ್ರೆ 5 ಲಕ್ಷದ ಒಳಗೆ ಮ್ಯಾನ್ಯುವಲ್ ಟೆಂಡರ್ ಮಾಡಿದ್ರೆ ಹಿಂಗೆ ಕಮಿಷನರು ಅಧ್ಯಕ್ಷರು ಬೇಸ್ ಮೇಲೆ ಮಾಡ್ತಾರೆ. 5 ಲಕ್ಷ ದಾಟಿದ್ರೆ ಈ ಪ್ರೊಕ್ಯೂರ್ಮೆಂಟು ಅಂದ್ರೆ ಆನ್ಲೈನ್
ಅಲ್ಲ ಜಿ,
ಅಲ್ಲ, ಆಗಲಿ
ಟೆಂಡರ್.
ನಮಗೆ ಗೊತ್ತಿಲ್ಲ.
ಎಷ್ಟಾರಾಗಲಿ ನೀವು ಒಂದು ಕಾರ್ಯಯೋಜನೆ ಮಾಡ್ಬೇಕಾದ್ರೆ ಡಿವೈಡ್ ಮಾಡಿ ಅದಕ್ಕೆ ತಕ್ಕಂತೆ.
ಅಲ್ಲಲ್ಲ, ಇಲ್ಲಿ ಹೇಳೋದೇ ಇಲ್ವಲ್ಲ, ಮ್ಯಾನ್ಯುವಲ್ ಟೆಂಡರ್ ಏನ್ ಮಾಡ್ತಿದೀವಿ ಗೊತ್ತಿರಲ್ಲ. ಈ ಒಂದು ನಾವು ಎಸ್ಟಿಮೇಟ್
ಮತ್ತು ನೀವು ನಗರ ಹೆಂಗೆ ಪ್ರತಿನಿಧಿಯಾಗಿ ಕೂತಿರ್ತೀರ
ಅಲ್ಲ ಸರ್,
ಅಲ್ಲ, ಇವ್ರು ಅಧ್ಯಕ್ಷರಾಗಿದ್ದಾಗ
ಅಂತ ತೆಗೆದು ಬೆಂಚು ಕುರ್ಚಿ ತೆಗೆದು ಮಖದ ಮೇಲೆ ಎಸ್ಬಿಟ್ಟು ಬರೋದು ಬಿಟ್ಟು
ಅಲ್ಲಲ್ಲ, ನೀವು ಒಂದು ಎಸ್ಟಿಮೇಟ್ ತಗೋಬೇಕು ಅಂದ್ರೆ ಅರ್ಜಿ ಕೊಡ್ಬೇಕು ಸದಸ್ಯರು.
ರೀ ಕೇಸ್ ಆಗುತ್ತೆ ಅಷ್ಟೇ, ಏನ್ರಿ ಆಗುತ್ತೆ?
ಏನಾಗಲ್ಲ ಸರ್, ಅನ್ಯಾಯದಾಗ ಇನ್ನೇನ್ ಮಾಡ್ಲೇಬೇಕು ಅದನ್ನ.
ಏನೂ ಆಗಲ್ಲ.
ಅಲ್ಲ, ಇವ್ರು ಅಧ್ಯಕ್ಷರಾಗಿದ್ದಾಗ ಒಂದು ಏನಾರು
ಗುಪ್ತವಾಗಿ ಹೋಗೋಗ್ಬಿಡುತ್ತೆ, ಗುಪ್ತವಾಗಿ ಆಗೋಗ್ಬಿಡುತ್ತೆ.
ಇಲ್ಲ ಸರ್, ಆಗಕ್ಕೆ ಆಗೋದೇ ಇಲ್ಲ, ಸಾಧ್ಯ ಇಲ್ಲ.
ನಮಗೆ ಹೇಳ್ತಿದ್ದಿದ್ದು ನಾವು ನೋಡಿದಾಗ ನಗರಸಭೆ ಮೀಟಿಂಗಲ್ಲಿ ಒಂದು ಕರ್ಟನ್, ಒಂದು
ನೀವು ಅಬ್ಜೆಕ್ಷನ್ ಹಾಕಿದ್ರೆ ಆಗಲ್ಲ. ಹೆಂಗೆ ಇದು ಮಾಡಿ ನೀವು
ಇವ್ರು ಹೋಗಿ ಕೇಳಿದ್ರೆ ಆಗುತ್ತೆ ಸರ್.
ಗ್ಲಾಸ್ ಪರ್ಚೇಸ್ ಮಾಡಬೇಕು ಅಂದ್ರೆ ವೋಚರು, ಅದ್ರ ಬಿಲ್ಲು ಎಲ್ಲ ತಂದು ಹೇಳ್ತಿದ್ದಿತ್ತು.
ನನಗೆ ಅದೇ ಇದಾಗತ್ತೆ ರೀ. ಒಂದೇ ಒಂದು ಸರಿಯಾಗಿ ಕೂತ್ಕೊಂಡ್ರೆ ನೀವು ರೈಟಿಂಗಲ್ಲಿ ಬರೀತಾ ಹೋದ್ರೆ ಎಷ್ಟು ಎಡವಟ್ಟಾಗುತ್ತೆ ಗೊತ್ತಾ ಅದು?
ಫೋನೇ ಎತ್ತಲ್ವಲ್ಲ ಇವು.
ಒಳ್ಳೆ
ಎಲ್ಲಿ ಬೇಕಲ್ಲ ಹಾಕತ್ತಾರೆ, ಎಲ್ಲಿ ಬೇಕಲ್ಲ ಕೆಲಸ ಮಾಡ್ತಾರೆ.
ಏನ್ ನಿನಗೆ ಫೋನ್ ಮಾಡಿ ಮಾಡಿ ಅದಕ್ಕೆ ನಿನ್ನೆನೇ ತೀರ್ಮಾನ.
ಇವತ್ತು ಎಷ್ಟೆಷ್ಟು.
ಮಾಡಿದ್ದಾರೆ. ಈಗ ಲೇಔಟ್ ಮಾಡಿರೋ ಜವಾಬ್ದಾರಿ ಏನು? ಕುಡಿಯುವ ನೀರು ಸೌಕರ್ಯ ಕೊಡಬೇಕಾಗಿರೋದು ಅವನು ಒದಗಿಸ್ಬೇಕಾಗಿರೋದು.
ಎಲ್ಲ ಮೂಲಸೌಕರ್ಯ ಒದಗಿಸ್ಬೇಕು ಅವನು. ಹೌದು, ಅವನೇ ಮಾಡ್ತಾನೆ, ಅವನೇ ಮಾಡ್ತಾನೆ, ಅವನೇ.
ಅವನಿಗೊಂದು ನೋಟಿಸ್ ಕೊಟ್ರೆ ಬಂದು ಅವ್ನು ಕೆಲಸ ಮಾಡೋಗ್ತಾನೆ. ಇವ್ರಿಗೇನು ಅಂತ ದರ್ದು ಕೊಟ್ಬಿಟ್ಟು ಬೇಷ್ ಯಾರ ದುಡ್ಡದು?
ಒಂದ್ ತಿಳ್ಕೊಳ್ಳಿ. ಒಂದ್ ತಿಳ್ಕೊಳ್ಳಿ.
ನಾವು ಕಟ್ಟಿರೋ ತೆರಿಗೆ ದುಡ್ಡು.
ಒಂದ್ ತಿಳ್ಕೊಳ್ಳಿ, ಯಡಿಯೂರಪ್ಪ ಏನು ಮಾಡ ಏನೋ ಮಾಡಕ್ ಹೋಗಿ ಯಾರೋ ಮಾಡಿದ್ಕೆ ಹೋಗಿ ಜೈಲಿಗೆ ಹೋದ.
ಇವತ್ತು ಈಗ ಶಿವಣ್ಣವ್ರು ಹೇಳ್ದಂಗೆ
ಆದ್ರೆ ಜೈಲ್ಗೆ ಹೋಗೋನ್ ತಪ್ಪಿಸ್ಕೊಂತ ಇದ್ದಾನೆ, ಇಷ್ಟೇ ವ್ಯತ್ಯಾಸ ತಿಳ್ಕೊಳ್ಳಿ.
ಅಷ್ಟೇ. ಈಗ ಶಿವನ್ ಹೇಳ್ದಂಗೆ ಪಾಪ ಅಲ್ಲಿ ಕೂಲಿ ಮಾಡುವಂತ ಜನ ಅವ್ರಿಗೆ ನಿಲ್ಸಿದ್ದಾರೆ, ಎಲ್ಲಾ
ಜೈಲ್ಗೆ ಹೋಗಿ ಎಲ್ಲ ಅರ್ಹತೆ ಇದ್ದವ್ರು ತಪ್ಪಿಸ್ಕೊಂತ.
ಹೌದು.
ಕಡೆನೂ ಇದೆ. 15-20 ವರ್ಷದ ಕಂದಾಯ ಏಕ್ದಮ್ ಕಟ್ಟಿ ಅಂದ್ರೆ ಅವ್ರು ಎಲ್ಲಿಂದ ಕಟ್ತಾರೆ? 700 ರೂಪಾಯಿ 800 ರೂಪಾಯಿ ಕೂಲಿಗೆ ಹೋಗ್ತಾರೆ.
ಸರ್, ಗೌರ್ಮೆಂಟ್ ಆರ್ಡರ್ ಇದೆ ಸರ್, ವಿತಿನ್ 5 ಇಯರ್ಸ್ ಅಂತ. 15 ವರ್ಷದ ಕೊಡೋಕೆ ಇವ್ರು ಯಾರು ಸರ್? ಸರ್ಕಾರನೇ ಹೇಳ್ಬಿಟ್ಟಿದೆ, 5 ವರ್ಷದ ಹಿಂದೆ ಹಿಂದೆ ವಸೂಲಿ ಮಾಡ್ಬೇಕು.
ಈಗ
ದುಡ್ಡು ತುಂಬಬೇಕಲ್ಲ, ಖಜಾನೆ ತುಂಬಬೇಕಲ್ಲ, ಹಂಗಾಗಿ ತುಂಬಿಸ್ತೀನಿ.
ಜನಗಳು ತುಂಬಬೇಕಲ್ಲ ಈಗ ಖಜಾನೆ, ಜನಗಳಿಗೆ ಹಿಂಸೆ ಕೊಟ್ಟು ವಸೂಲಿ ಮಾಡ್ಬಿಡೋದು.
ಅಲ್ಲ ಶಿವನ್, ನಮ್ಮನೆ ಕಡೆ ವಾರ್ಡಿಗೆ ಕೊಟ್ಟಿಲ್ಲ, ಮನೋಹರ್ ಮೇಸ್ತ್ರಿ ಕಡೆ ಕೊಟ್ಟಾರೆ ಅಂದ್ರು. ಅಲ್ಲಿ PP circle ಎಲ್ಲ ಕಾಮಗಾರಿ ನಡೀತೈತೆ, PP ವೃತ್ತ ಅಂತ ಹಾಕಿ ಬೇಸ್ಮೆಂಟ್ ಮಾಡ್ಯಾರೆ.
ಅಲ್ಲ, ಲೋಕಾಯುಕ್ತನೇ ಕ್ಲೀನ್ ಚೀಟ್
25 ಲಕ್ಷ
ಅವ್ರಿಗೇನು ಗೊತ್ತೈತಾ?
ಕೊಡುತ್ತಲ್ಲ.
ರೋಡಲ್ಲಿ ರೋಡಲ್ಲಿ ಹಾಕ್ತಿದ್ದಾನೆ, ಅರ್ಥ ಮಾಡ್ಕೊಳ್ಳಿ. ಬೈನಗರಲ್ಲಿ ತಗೊಂಡು ಹಾಕ್ತಿದ್ದಾರೆ ನಗರ ದುಡ್ಡು, ಇಲ್ಲಿ ನಗರಕ್ಕೆ ಆಗ್ತಿಲ್ಲ.